Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಆತ್ಮೀಯರೇ, ಸ್ನೇಹಿತರೆ, ನಮಸ್ಕಾರ. ಕಳೆದ ಇಪ್ಪತ್ತು ವರ್ಷದಿಂದ ಪ್ರೀತಿಯಿಂದ ಇಷ್ಟಪಟ್ಟವರೇ, ಕಷ್ಟಪಟ್ಟು ಸಹಿಸಿಕೊಂಡವರೇ, ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಜೊತೆ ನಿಂತವರೇ, ಈಗ ಮತ್ತೊಮ್ಮೆ ಒಂದು ಹೊಸ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನನ್ನ ಕರ್ನಾಟಕದ ಜನ ಹೃದಯವಂತರು, ಎಂದೂ ಯಾರನ್ನೂ ಕೈಬಿಟ್ಟವರಲ್ಲ, ಸದಾ ಬೆನ್ನಿಗೆ ನಿಂತು ಮುನ್ನಡೆಸುವವರು ಅನ್ನೋ ನಂಬಿಕೆಯಿಂದ, ನ್ಯಾಯ, ನಿಷ್ಠೆ, ಧರ್ಮದಿಂದ ಅನ್ಯಾಯಕ್ಕೊಳಗಾದವರು, ಬಡವರು, ಶೋಷಿತರ ಪರ ಧ್ವನಿ ಎತ್ತದಕ್ಕೆ ಮತ್ತೆ ಬರ್ತಾ ಇದ್ದೇವೆ ಒಂದು ಹೊಸ ಚಾನಲ್ ಮೂಲಕ. ಹೌದು, ಒಬ್ಬ ಹೆಣ್ಮಗಳಾಗಿ, ಕನ್ನಡಿಗಳಾಗಿ, ನಿಮ್ಮ ಮನೆ ಮಗಳಾಗಿ, ನಿಮ್ಮವಳಾಗಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವಾಗಿ, ನಿಮಗೆ ಪರಿಹಾರ ಕೊಡಲು ಗ್ಯಾರಂಟಿಯಾಗಿ ನಿಂತುಕೊಳ್ಳಲು ಬರ್ತಾ ಇದ್ದೇವೆ. ಎಸ್, guarantee, guarantee, guarantee. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಇದು guarantee news channel. ಇದು ಕಾಂಗ್ರೆಸ್ guarantee ಅಲ್ಲ, ಬಿಜೆಪಿ guarantee ಅಲ್ಲ, ಜೆ ಡಿ ಎಸ್ ಗ್ಯಾರಂಟಿನೂ ಅಲ್ಲ, ಇದು ಯಾವುದೇ ಒಂದು ಪಕ್ಷದ ಗ್ಯಾರಂಟಿನೂ ಅಲ್ಲ, ಇದು ಯಾವುದೇ ಒಂದು ಧರ್ಮದ ಪರಾನೂ ಅಲ್ಲ, ವಿರುದ್ಧನೂ ಅಲ್ಲ, ಲೆಫ್ಟು ಅಲ್ಲ, ರೈಟು ಅಲ್ಲ, ನಮ್ದೇನಿದ್ರು ಸ್ಟ್ರೇಟು, ಅನ್ಯಾಯದ ವಿರುದ್ಧ ಫೈಟು. ನಿಮ್ ಜೊತೆ ನಾವಿರ್ತೀವಿ guarantee, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ guarantee, ಅನ್ಯಾಯಕ್ಕೊಳಗಾದವರ ಪರವಾಗಿ ದನಿ ಎತ್ತುತ್ತೀವಿ guarantee, ನೋವಿಗೆ ಸ್ಪಂದಿಸ್ತೀವಿ guarantee, ಭ್ರಷ್ಟಾಚಾರಿಗಳಿಗೆ ಗೂಸಾ ಕೊಡ್ತೀವಿ guarantee, ನಾಡು ನುಡಿ ಜಲ ಭಾಷೆ ಗಡಿ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳಲ್ಲ guarantee, ಸಲಾಂ ಹೊಡೆಯಲ್ಲ guarantee. ಇದು ಕನ್ನಡಿಗರಿಗೆ ನಾವು ಕೊಡ್ತಾ ಇರೋ guarantee, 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 guarantee. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.